ಮುಧೋಳಕ್ಕೆ ಎಂಟ್ರಿ ಆಗಬೇಕಾದ್ರೆ ಸ್ವಾಗತ ಕಮಾನು ಅನ್ನೋದು ಇಲ್ಲವೇ ಇಲ್ಲ. ನಿತ್ಯ ಲಕ್ಷಾಂತರ ಜನರು ರನ್ ನಗರಿ ಮುಧೋಳಕ್ಕೆ ಆಗಮಿಸುತ್ತಾರೆ. ಆದರೆ ಲೋಕಾಪುರದಿಂದ ಮುಧೋಳಕ್ಕೆ ಬರಬೇಕಾದ್ರೆ ಎಂಟ್ರಿ ಬೋರ್ಡ್ ಇಲ್ಲದೆ ಜನರು ಗೊಂದಲಗೀಡಾಗಿದ್ದಾರೆ. ಹೇಗಂತೀರ? ಆ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಕೊನೆಗೂ ಆಗಲೇ ಇಲ್ಲ ಸ್ವಾಗತ ಕಮಾನು. ಹತ್ತು ವರ್ಷ ಕಳೆದಿದ್ರು ಇದೆಂಥ ನಿರ್ಲಕ್ಷ್ಯ. ಈಗಾಗತ್ತೆ, ನಾಳೆ ಆಗತ್ತೆ, ಅವರ ಅಧಿಕಾರ ಅವಧಿಯಲ್ಲಿ ಆಗತ್ತೆ ಅಂತ ಹೇಳುತ್ತಲೇ ಬರ್ತಿದ್ದಾರೆ ವಿನಃ ಸ್ವಾಗತ ಬೋರ್ಡ್ ಅಂತೂ ಮುಧೋಳ ನಗರಕ್ಕೆ ಆಗಲೇ ಇಲ್ಲ. ಹೀಗೆ ರಸ್ತೆಯಲ್ಲಿ ಅನಾಥವಾಗಿ ಬಿದ್ದಿರುವ ಸ್ವಾಗತ ಬೋರ್ಡ್ನ ಅವಶೇಷಗಳು. ಮುಧೋಳ ನಗರಕ್ಕೆ ಸ್ವಾಗತ ಕೋರಬೇಕಾದ ಬೋರ್ಡ್ ಒಂದು ಅದ್ಹೇಗೆ ಧರೆಗೆ ಉರುಳಿ ಬಿದ್ದಿದೆ ಅಂತ ನೋಡಿ. ಕಳೆದ ಹತ್ತು ವರ್ಷಗಳ ಹಿಂದೆ ಲೋಕಾಪುರದಿಂದ ಮುಧೋಳ ನಗರಕ್ಕೆ ಎಂಟ್ರಿ ಆಗುವ ರಸ್ತೆಯಲ್ಲಿ ಸ್ವಾಗತ ಕಮಾನು ಕಂಡು ಬರ್ತಿತ್ತು. ಮುಧೋಳ ನಗರಕ್ಕೆ ಸ್ವಾಗತ ಎಂಬ ದೊಡ್ಡ ಅಕ್ಷರದಲ್ಲಿ ಬರೆಯಲಾಗಿತ್ತು. ಬೇರೆ ರಾಜ್ಯ, ಬೇರೆ ಜಿಲ್ಲೆಗಳಿಂದ ಬರೋರಿಗೆ ಸ್ವಾಗತ ಬೋರ್ಡ್ ನೋಡಿ ರನ್ನನ ನಗರಿಗೆ ಬಂದ್ವಿ ಅಂತ ಪ್ರಯಾಣಿಕರು ಮತ್ತು ಚಾಲಕರು ಖುಷಿ ಪಡ್ತಾ ಇದ್ರು. ಆದ್ರೆ ಈಗ ಯಾವುದೇ ಸ್ವಾಗತ ಬೋರ್ಡ್ ಇಲ್ಲದೆ ಇರೋದು ಜನಾಕ್ರೋಶಕ್ಕೂ ಕಾರಣವಾಗಿದೆ. ಲೋಕಾಪುರದಿಂದ ಮುಧೋಳಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ಬಳ್ಳೂರ್ ಆರ್ಸಿ ಹತ್ತಿರ ಸ್ವಾಗತ ಕಮಾನು ಕಂಡು ಬರ್ತಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುಧೋಳ ಪುರಸಭೆಯಿಂದ ನಗರಸಭೆ ಆಯಿತು. ಈ ಹೊತ್ತಿನಲ್ಲಿ ಹಳೆಯ ಸ್ವಾಗತ ಕಮಾನು ತೆರವುಗೊಳಿಸಿ ಹೊಸದಾಗಿ ಸ್ವಾಗತ ಕಮಾನು ಮಾಡಲು ನಗರಸಭೆ ಅಧಿಕಾರಿಗಳು ನಿರ್ಧರಿಸಿದ್ರು. ಆದ್ರೆ ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ವರ್ಷ ಕಳೆದಿದೆ. ಈ ಕಮಾನ್ ಸ್ಥಿತಿ ಹೇಗಿದೆ ಅಂತ ಕಲಿಕಾ ಪತ್ರಿಕೋದ್ಯಮ ವಿದ್ಯಾರ್ಥಿ ನಾಗೇಶ್ ಕರಿಗೌಡರ ವಿವರಿಸಿದ್ದಾರೆ ನೋಡಿ.
ಈಗ ನಾವಿರೋದು ಮುಧೋಳ್ ಎಂಟ್ರಿ ಆಗುವ ರಸ್ತೆಯಲ್ಲಿ, ಬಳು ಪ್ಲಾಟ್ ಹೆದ್ದಾರಿಯಲ್ಲಿ. ಲೋಕಾಪುರದಿಂದ ಮುಧೋಳಕ್ಕೆ ಎಂಟ್ರಿ ಆಗುವ ವಾಹನಗಳಿಗೆ ಸ್ವಾಗತ ಬೋರ್ಡ್ ಇಲ್ಲ. ಇಲ್ಲಿ ಮಾಡಿದರೂ ಕೂಡ ಒಂದು ಇಲ್ಲಿ ಹಾಳಾಗಿದೆ. ಲೋಕಾಪುರ್ ಮತ್ತು ಮಾಲಿಂಗ್ಪುರ್, ಜಮಖಂಡಿ ಪ್ರಯಾಣಿಕರು ಇಲ್ಲಿ ಬ- ಬರುವುದರಿಂದ ಅದೇ ತರ ಸ್ವಾಗತ ಬೋರ್ಡನ್ನು ಇಲ್ಲಿ ಇನ್ನೂ ಆದರೂ ಹಾಕಿಲ್ಲ. ಮತ್ತು ರಾಜಕೀಯದವರು ಏನು ಮಾಡ್ತಾರೆ ಎಂಬುದು ಗೊತ್ತಾಗ್ತಾ ಇಲ್ಲ. ಈಗ ಭಾಳ ವರ್ಷದಿಂದ ಇಲ್ಲಿ ಮಾಡಿದ್ದೆಲ್ಲ ಬಿದ್ದೋಗಿದೆ. ಇದನ್ನು ಬೇಗನೆ ಸರಿಪಡಿಸಬೇಕು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Nagesh Karur, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.